ಶಾರದಾ ಗುರುಭ್ಯೋ ನಮಃ. ಶ್ರೀ ಅನಂತ ಪದ್ಮನಾಭ ಸ್ವಾಮಿಯ ಪಾದಾರವಿಂದಕ್ಕೆ ಪಡಂಬಟ್ಟು ವೇದಿಕೆಯಲ್ಲಿರುವಂತಹ ಗಣ್ಯರೇ ಹಾಗೂ ಸೇರಿದ ಸಜ್ಜನ ಸಹೃದಯ ಸದಭಿಮಾನಿಗಳೇ, ನಾವು ಮೇಲೆ ಕುಳಿತವರಿಗಿಂತ ಕೆಳಗೆ ಕೂತವರು ಬಹಳ ಬುದ್ಧಿವಂತರಾಗಿರುತ್ತಾರೆ. ಇದನ್ನ ಮೇಲೆ ಕುಳಿತವರು ಮೇಲೆ ನಿಂತವರು ಜಾಗ್ರತೆ ಮಾಡಿಕೊಳ್ಬೇಕು. ಕುರ್ಚಿ ಇಟ್ಟಾಗಲೇ ಎಷ್ಟು ಹೊತ್ತು ಎಷ್ಟು ಜನ ಮಾತಾಡ್ಬೋದು ಅಂತ ಲೆಕ್ಕ ಹಾಕುವಷ್ಟು ಬುದ್ಧಿವಂತರೇ ಕೆಳಗಿರುವುದು. ಹಾಗಾಗಿ ಅವ್ರು ಹೇಳಿದ್ರು, ನಾನು ಹೇಳಿದೆ ವೇದಿಕೆಗೆ ಬರುವುದಿಲ್ಲ, ಬೇಡ, ನಾಡಿದ್ದು ಹೇಗೂ ಹನ್ನೆರಡಕ್ಕೆ ಗೋಪಾಲಣ್ಣನ ಸನ್ಮಾನ ಉಂಟು, ಅವತ್ತು ಬರ್ತೇನೆ ವೇದಿಕೆಗೆ, ಇದೇ ಜಾಗ ಅಲ್ವಾ ಅಂತ ಹೇಳಿದೆ. ಮತ್ತೆ ಕರೆದ್ರು. ಈಗ ಹೇಳಿದೆ ಮಾತು ಬೇಡ, ಅಧ್ಯಕ್ಷರ ಭಾಷಣ ಮಾಡುವ ಅಂತ. ಇಲ್ಲ, ಎರಡು ನಿಮಿಷ ಮಾತಾಡಿ ಅಂತ ಹೇಳಿದ್ರು. ಅದರಲ್ಲಿ ಅಮೃತ ನುಡಿ ಅಂತ ಹೇಳಿಬಿಟ್ರು. ಅಂದ್ರೆ ಹೇಗಿದ್ರು ಇಂಥದ್ದೇ ಬೇಡದಿದ್ದೇ ಮಾತಾಡ್ಲಿಕ್ಕಿದ್ದವ ಅಂತ ಅವ್ರು ನಿಧಾನಕ್ಕೆ ಹೇಳಿದ್ದಷ್ಟೇ, ಬೇರೆ ರೀತಿ ಇರಲಿ. ಆದ್ರೆ ಮೇಳದ ಯಜಮಾನರಾಗಿ ಮೇಳದ ಬಗೆಗೆ ರಮೇಶಣ್ಣ ಬಹಳ ಸೊಗಸಾಗಿ ಮಾತಾಡಿದ್ದಾರೆ. ಗೋಪಾಲಣ್ಣ ರಮೇಶಣ್ಣನ ಬಗ್ಗೆ, ಮೇಳದ ಬಗ್ಗೆ, ಬಾಂಧವ್ಯದ ಬಗ್ಗೆ ಮಾತಾಡಿದ್ದಾರೆ. ಹಿರಿಯ ಭಾಗವತರು ಧಾರೇಶ್ವರರು ಭಾಷಣದಲ್ಲಿ ಸಿದ್ಧಹಸ್ತರು, ಸೊಗಸಾಗಿ ಮಾತಾಡಿದ್ದಾರೆ. ಇಷ್ಟ ಆದ ಮೇಲೆ ಕೊನೆಗೊಂದು ಉಳಿದದ್ದಕ್ಕೆಲ್ಲ ಒಂದು ಕಪ್ಪು ಚುಕ್ಕೆ ಆದ್ರೂ ಒಂದು ಬೇಕಾಗ್ತದೆ ಚಂದ ಕಾಣ್ಲಿಕ್ಕೆ. ಕೊನೆಗೆಲ್ಲ ಮೊದಲು ಒಳ್ಳೆ ಮಾತಾಡಿದ್ದಾರೆ, ಅವರೊಂದು ಕೊನೆಗೆ ಹಾಗೆ ಮಾತಾಡಿದ್ರಿಂದ ಅದು ಒಳ್ಳೇದಾಗಿ ಕಾಣಿತ್ತು ಅಂತಾದ್ರೂ ಆಗ್ಲಿಕ್ಕಾದ್ರೂ ಎರಡು ಮಾತು ನಾನು ಆಡ್ಬೇಕು ಅಂತ ಆಯ್ತು. ನಾನು ರಮೇಶಣ್ಣನ ಬಗ್ಗೆ ಹೆಚ್ಚು ಹೇಳಬೇಕು ಅಂತಿಲ್ಲ, ಆಗಿದೆ. ಆದ್ರೆ ಒಂದಷ್ಟು ನನ್ನ ಬಗ್ಗೆ ವೈಯಕ್ತಿಕ ಸಂಬಂಧದಲ್ಲಿ ಹೇಳ್ತೇನೆ. ಅವ್ರು ಹೇಳಿದ್ರು ಸೂಕ್ಷ್ಮವಾಗಿ, ಒಂದೇ ವಿಲೇಜ್ ಅಂತ. ನಮ್ದು ಒಂದೇ ಗ್ರಾಮ ಪಂಚಾಯಿತಿ. ಈಗ ಏನೇ ಸಮಸ್ಯೆ ಇದ್ರು ಇಬ್ರು ಒಂದೇ ಗ್ರಾಮ ಪಂಚಾಯತಿಗೆ ಹೋಗಿ ಅಪ್ಲಿಕೇಶನ್ ಹಾಕಬೇಕು, ನಮ್ಮದು ಅವರದ್ದು. ಅದಕ್ಕಿಂತ ದೊಡ್ಡ ವಿಶೇಷ ಅಂದ್ರೆ, ಈಗ ನಾವು ಗೋಪಾಲಣ್ಣನೂ ಹೌದು, ನಮ್ದೇ ತಾಲೂಕು, ತೀರ್ಥಹಳ್ಳಿ ತಾಲೂಕಿನವರು ಮೂರು ಜನ. ಅವ್ರು ಈಗ ಬೈಂದೂರಿನಲ್ಲಿ ಇರ್ಲಿ ಎಲ್ಲೇ ಇರ್ಲಿ, ಹೆಸರಲ್ಲಿ ತೀರ್ಥಹಳ್ಳಿ ಇರುವುದು. ಅಲ್ಲಿವರೆಗೆ ನಾವೇ ಇಟ್ಟುಕೊಳ್ಳೋದು ಅದನ್ನ. ತೀರ್ಥಹಳ್ಳಿಯವರು ಏನೂ ಮಾಡ್ಲಿಲ್ಲ ಅವರಿಗೆ, ಆದ್ರೆ ತೀರ್ಥಹಳ್ಳಿ ಹೆಸರೊಂದು ಧರ್ಮಕ್ಕೆ ಇಟ್ಟುಕೊಳ್ತೇವೆ. ರಮೇಶ್ ಅಣ್ಣ, ನಾನು ಈಗ ಒಳಗೆ ಮಾತಾಡುವಾಗಲೂ ಹೇಳಿದೆ, ಹಲಸಿನಹಳ್ಳಿ ನರಸಿಂಹಶಾಸ್ತ್ರಿಗಳು ಯಕ್ಷಗಾನಕ್ಕೆ ಪ್ರಸಂಗ ವಿಭಾಗದಲ್ಲಿ ಅದ್ಭುತ ಕೃತಿಗಳನ್ನು ಕೊಟ್ಟವರು. ಭೀಷ್ಮ ವಿಜಯ, ಭೀಷ್ಮ ಪ್ರತಿಜ್ಞೆ ಅಂತ ಅದ್ಭುತ ಸಾಹಿತ್ಯವನ್ನು ಕೊಟ್ಟದ್ದು. ರುಕ್ಮಾಂಗದ ಮೋಹಿನಿ ಇರಬಹುದು, ಅನೇಕ. ಆ ಹಲಸಿನಹಳ್ಳಿ ತೀರ್ಥಹಳ್ಳಿ ತಾಲೂಕಿನ ಸಮೀಪ ಇರುವುದು, ನಮ್ಮ ಊರಿನ ಹತ್ತಿರದ, ನಮಗೊಂದು ಹೆಮ್ಮೆ ಅದು. ಹಲಸಿನಹಳ್ಳಿ ನರಸಿಂಹಶಾಸ್ತ್ರಿಗಳ ನಂತರ ಪ್ರಾಯಶಃ ಸಮರ್ಥ ಕವಿಯಾಗಿ ಕೊಟ್ಟದಿದ್ರೆ ಎಂ ಕೆ ರಮೇಶಾಚಾರ್ಯರು. ಎಂ ಕೆ ರಮೇಶಾಚಾರ್ಯರವರು ಬರೆದ ಕೃತಿಗಳನ್ನ ಲೆಕ್ಕ ಇಟ್ಟದ್ದು ಬೆರಳೆಣಿಕೆಯಷ್ಟು. ಲೆಕ್ಕ ಇಲ್ಲದೆ ಸಿಕ್ಕ ಸಿಕ್ಕವರಿಗೆ ಬರೆದು ಕೊಟ್ಟ ಪದ್ಯ ಪ್ರಾಯಶಃ ಒಂದು ಕೋಟಿ ಇರಬಹುದು. ಅವ್ರು ಇವತ್ತಿಗೂ ಲೆಕ್ಕ ಇಡ್ಲಿಲ್ಲ. ಹೆಚ್ಚಿನವರಿಗೆ ಪದ್ಯ ಬರೆದು ಕೊಟ್ಟ ಮೇಲೆ ಅದು ಅವರವರೇ ವಿರಚಿತ ಅಂತ ಆಗಿದೆ ಬಿಟ್ಟರೆ ಇವರು ಅದಕ್ಕೆ ನಾನು ಬರೆದು ಕೊಟ್ಟದ್ದು ಅಂತಲೂ ಹೇಳಲಿಲ್ಲ.
ಈಗ ನಾನು ಒಳಗಡೆ ಅವರ ಹತ್ರ ಮಾತಾಡಿದೆ, ನಾನು ಹೇಳಿದೆ ವೇದಿಕೆಗೆ ನೀವು ಬರುವುದಿಲ್ಲಲ್ಲ ಅಂತ ಹೇಳಿದ್ರು. ನಾ ಬರಲ್ಲ ಅಂತ ಹೇಳಿದ್ದಕ್ಕೆ, ಯಾಕೆ ನೀವು ಬರುವುದಿಲ್ಲ ಕೇಳಿ, ಸುಮ್ಮನೆ ನನಗೂ ನಿಮ್ಗೂ ಆಗುದಿಲ್ಲ ಅಂತ ಸ್ಟೇಜಲ್ಲಿ ಯಾಕೆ ಹೇಳುದು, ಇಲ್ಲೇ ಹೇಳಿಬಿಡ್ತೇನೆ ಅಂತ ಹೇಳಿದೆ. ಇದೇ ಮಾತು ಹೇಳಿದೆ ನಾನು. ಯಾಕೆಂದ್ರೆ ಈಗಷ್ಟೇ ಅವರಿಗೆ ನೀವು ಜೋರು ಮಾಡಿದ್ದೆ. ಅಂದ್ರೆ ಪದ್ಯ ಬರ್ಕೊಡ್ಬೇಕು ಅಂತ ಯಾರಾದ್ರೂ ಕೇಳಿದಾಗ ಪ್ರಾಂಜಲ ಮನಸ್ಸಿನಿಂದ ಪದ್ಯ ಬರ್ಕೊಡ್ತಾರೆ. ಪದ್ಯ ಬರೆದವರು ಹಾಗೆ ಇವರನ್ನು ಅವರ ಮನೆಯಲ್ಲಿ ತುಂಬಾ ಹೊಗಳಿ, ನಿಮ್ಮಷ್ಟು ಒಳ್ಳೆ ಪದ್ಯ ಬರೆಯೋರಿಲ್ಲ ಅಂತ ಹೇಳಿ ಪದ್ಯ ಬರೆಸ್ಕೊಂಡು ಹೋದವರು ಅವರದ್ದೇ ಹೆಸರು ವಿರಚಿತ ಅಂತ ಹಾಕಿ ಇವರನ್ನು ಮರೆತು ಇವರಿಗೆ ಬಸ್ ಚಾರ್ಜು ಕೊಡದೆ ಟ್ರಯಲ್ ತಕೊಂಡು ಕಳಿಸ್ತಾರೆ. ಇದು ನಾನು ವೈಯಕ್ತಿಕವಾಗಿ ನೋಡಿದ್ದೇನೆ ಅವರ ಬಗ್ಗೆ. ಸಾಹಿತ್ಯ ಅನ್ನೋದಷ್ಟು ಸುಲಭಕ್ಕೆ ಯಾರಿಗೂ ಸಿದ್ಧಿಯಾಗುವುದಲ್ಲ. ಸರಸ್ವತಿ ಸಿದ್ಧಿಯಾದವರು ಬರೀತಾರೆ. ಈ ಹಣವೂ ಇಲ್ಲ, ಪ್ರಸಂಗಕರ್ತನ ಹೆಸರು ಇಲ್ಲ, ಎರಡೂ ಇಲ್ಲ. ಎರಡೂ ಇಲ್ಲದೆ ಸರಾಗ ಪದ್ಯ ಬರ್ಕೊಟ್ಟು ಕೊಟ್ಟು ಕೊಟ್ಟು ಯಾರ್ಯಾರಿಗೆಲ್ಲ ಪದ್ಯ ಬರ್ಕೊಟ್ಟಿದ್ರಿ ಕೇಳಿದ್ರೆ ಯಾರ್ಯಾರಿಗೂ ಕೊಟ್ಟಿದ್ದೇನೆ ಅಂತ. ಯಾವುದೋ ರಂಗಸ್ಥಳದಲ್ಲಿ ಒಂದು ಪದ್ಯ ಆಗುವಾಗ ನಾನು ಅವರೊಮ್ಮೆ ಕಾರಲ್ಲಿ ಯಾವುದೋ ತಾಳಮದ್ದೆ ಮುಗಿಸಿ ಹೋಗುವಾಗ ಯಾವ ಮೇಳ ಯಾವ್ದು ನೆನಪಾಗ್ತಿಲ್ಲ ನನಗೆ, ಯಾವುದೋ ಪದ್ಯ ಬರ್ತಾ ಉಂಟು ಹೇಳುದು, ಇದು ನಾನೇ ಬರ್ದದ್ದು ಪದ್ಯ ಪವನ್ರೇ ಅಂತ. ಆಯ್ತಾ, ಅದು ಯಾರದ್ದೋ ಹೆಸರಲ್ಲಿ ಯಾವುದೋ ಮೇಳದಲ್ಲಿ ಎಲ್ಲಿಯೋ ಆಗ್ತಾ ಉಂಟು, ಇವ್ರು ಕೊಟ್ಟಿದ್ದಾರೆ. ಇಂಥ ಒಂದು ಸಜ್ಜನ ಸಹೃದಯ ಅಂದ್ರೆ ಅದಕ್ಕಿಂತ ಮತ್ತೆ ಏನಿಲ್ಲ, ಮಾತೃವಾತ್ಸಲ್ಯ. ಪೆರ್ಡೂರು ಮೇಳದ ಬಗ್ಗೆ ಅತಿಯಾದ ವಿಶ್ವಾಸ. ಯಾವಾಗ ಸಿಕ್ಕಿದ್ರು ಮೊದಲು ಕೇಳುವ ಪ್ರಶ್ನೆ ಅವರು, ಯಜಮಾನರು ಸಿಕ್ಕಿದ್ರ, ಯಜಮಾನರು ಎಂತ ಹೇಳಿದ್ರು, ಮೇಳ ಹೇಗೆ, ಏನಾಗ್ತಾ ಉಂಟು. ಅವರಿಗೆ ಉಳಿದ ನೀವು ಆರಾಮಿದ್ದೀರಾ ಕ್ಷೇಮ ಸಮಾಚಾರ ಕೇಳೋದಕ್ಕಿಂತ ಪೆರ್ಡೂರು ಮೇಳದ ಕ್ಷೇಮ ಅತೀ ಮುಖ್ಯ. ಹಾಗಾಗಿ ಪೆರ್ಡೂರು ಮೇಳದೊಟ್ಟಿಗೆ ತುಂಬಾ ಬಾಂಧವ್ಯ ಇದ್ದವರು. ಅನೇಕ ಸ್ತ್ರೀವೇಷಧಾರಿಗಳನ್ನ ತಯಾರು ಮಾಡಿದ್ದಾರೆ, ಅನೇಕ ಎದುರುವೇಷಧಾರಿಗಳನ್ನ ತಯಾರು ಮಾಡಿದ್ದಾರೆ. ಯಜಮಾನರಿಗೆ ನಾನು ಈಗ ಒಂದು ಎರಡು ವರ್ಷದ ಮೊದಲು ಹೇಳಿದ್ದೆ, ಎಂ ಕೆ ಅವರು ಚೌಕಿಯಲ್ಲಿದ್ರೆ ಎಂ ಕೆ ಅವರ ವೇಷ ಎಷ್ಟು ಒಳ್ಳೇದಾಗ್ತದೆ ಅನ್ನೋದು ಮುಖ್ಯ ಅಲ್ಲ, ಉಳಿದ ಅಷ್ಟೂ ವೇಷಗಳು ಒಳ್ಳೇದಾಗುವ ಹಾಗೆ ಮಾಡುವ ಯೋಗ್ಯತೆ ಇದ್ರೆ ಎಂ ಕೆ ಅವರಿಗೆ ಮಾತ್ರ. ಯಲಗುಪ್ಪ ಸುಬ್ರಹ್ಮಣ್ಯ ಹೆಗಡೆ ಅಂತ ಒಂದು ಒಳ್ಳೆ ಶಿಷ್ಯನನ್ನ, ಶಿಷ್ಯ ಅಂದ್ರೆ ನೇರ ಶಿಷ್ಯ ಅಲ್ಲ, ತಿರುಗಾಟದ ಶಿಷ್ಯನಾಗಿ ಅವನಿಗೆ ತುಂಬಾ ಸಂಸ್ಕಾರಗಳನ್ನು ಸ್ತ್ರೀವೇಷದಲ್ಲಿ ಕಲಿಸಿದವರವರು. ಅದನ್ನು ಅವರು ಹೆಮ್ಮೆಯಿಂದ ಹೇಳ್ತಾರೆ, ಸುಬ್ಬಣ್ಣ ಕೂಡ ತುಂಬಾ ಹೆಮ್ಮೆಯಿಂದ ಹೇಳ್ಕೊಳ್ತಾರೆ. ಗೋಪಾಲಣ್ಣ ತುಂಬಾ ಹೇಳಿದ್ರು, ಒಂದು ರೀತಿಯಲ್ಲಿ ಒಂದೇ ಮುಖದ ಎರಡು, ಒಂದೇ ನಾಣ್ಯದ ಎರಡು ಮುಖದ ಹಾಗಿರುವಂತ ಎರಡು ಕಲಾವಿದರು ಒಂದೇ ವೇದಿಕೆಯಲ್ಲಿದ್ದಾರೆ. ಅದೊಂದು ಅದ್ಭುತ ಕ್ಷಣ. ಪ್ರಾಯಶಃ ಪೆರ್ಡೂರು ಸಭೆ ಅತ್ಯಂತ ಸಭ್ಯ ಸಭೆ, ಸಭಿಕರಿರುವ ಸಭೆ ಅಲ್ಲ, ಸಭಾಸದರು ಸಭ್ಯರಿರುವ ಸಭೆ. ಆದ್ರಿಂದ ಇಲ್ಲಿ ಸಭೆ ಸ್ವೀಕರಿಸ್ತದೆ ನಮ್ಮನ್ನ. ಅದನ್ನ ಆಗ ಯಜಮಾನರು ಕೂಡ ಸೂಚ್ಯವಾಗಿ ಹೇಳಿದ್ರು, ಇಲ್ಲಿ ಸಭೆ ಸ್ವೀಕರಿಸ್ತದೆ, ಇಲ್ಲಿ ಸಭೆಯನ್ನು ಮಾಡಿದ್ರೆ ಕಲಾವಿದನಿಗೊಂದು ಸಾರ್ಥಕತೆ ಸಿಗ್ತದೆ. ಮತ್ತೆ ಕ್ಷೇತ್ರದ ಅಧಿದೇವನ ಎದುರು ಅದೊಂದು ಸಭೆಗೊಂದು ವಿಶೇಷ ತೂಕ ಉಂಟು. ಅನಂತ ಪದ್ಮನಾಭನ ಅನುಗ್ರಹ ಕಾರುಣ್ಯ ದೃಷ್ಟಿ ನೇರ ಬೀಳ್ತದೆ. ಒಂದು ಕ್ಷೇತ್ರದಲ್ಲಿ ಸಿಕ್ಕುವ ಗೌರವ ಪ್ರಾಯಶಃ ರಾಜ್ಯ ಪ್ರಶಸ್ತಿ ಸಿಕ್ಕಿದ ಉಭಯರಿಗೂ ಕೂಡ ರಾಜ್ಯ ಪ್ರಶಸ್ತಿಗಿಂತ ಹಿರಿದಾದಂತಹ ಪ್ರಶಸ್ತಿ ಇದು. ಇಲ್ಲಿ ಕೊಡುವ ಮೌಲ್ಯ ಏನು ಅಥವಾ ಕೊಟ್ಟದ್ರಲ್ಲಿ ಏನುಂಟು, ನೆತ್ತಿಗಿಟ್ಟದ್ರಲ್ಲಿ ಏನುಂಟು ಅನ್ನೋದು ವಿಷಯ ಅಲ್ಲ. ಆದ್ರೆ ಆದದ್ದು ಕ್ಷೇತ್ರದಲ್ಲಿ ಇಪ್ಪತ್ತೇಳು ವರ್ಷ ಇರ್ಬೋದು, ಹತ್ತು ಹದಿನಾರು ವರ್ಷ ಇರ್ಬೋದು, ಮೇಳದಲ್ಲಿ ದುಡಿದದ್ದಕ್ಕೆ ಆ ರಂಗಸ್ಥಳದಲ್ಲಿ ಆ ಪುಣ್ಯ ಮೂರ್ತಿಯ ಎದುರು ಆಗುವ ಸನ್ಮಾನ ಪ್ರಾಯಶಃ ಉಳಿದ ಎಲ್ಲ ಸನ್ಮಾನಕ್ಕಿಂತ ದೊಡ್ಡದು. ನಿಮ್ಮ ಜೀವನದಲ್ಲಿ ಇದಕ್ಕಿಂತ ಸೌಭಾಗ್ಯ ಯಾವುದೂ ಇರ್ಲಿಕ್ಕಿಲ್ಲ. ಯಾಕಂದ್ರೆ ಸಲ್ಲಿಸಿದ ಕ್ಷೇತ್ರದಲ್ಲಿ ಸಿಕ್ಕಿದ ಅಭಿಮಾನ ಇದು ಶಾಶ್ವತವಾಗಲಿ. ನೀವು ಉಭಯ ಉಭಯರಿಗೂ ಕೂಡ ಇನ್ನೂ ಹೆಚ್ಚಿನ ಕೀರ್ತಿಗಳು ಬರಲಿ.
ಎಂ ಕೆ ಅವರು ನಿವೃತ್ತರಾಗ್ತಾ ಇದ್ದೇನೆ ಅಂತ ಹೇಳಿದ್ರೆ ಅದೊಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಆಗಿದ್ದೇನೆ ಅಂತ ಹೇಳಲಿಲ್ಲ. ನಿವೃತ್ತರಾಗ್ತಾ ಇರಿ ನೀವು, ತೊಂದರೆ ಇಲ್ಲ. ನೀವು ಅದನ್ನೇ ಇನ್ನೊಂದು ಹತ್ತು ವರ್ಷ ನಿವೃತ್ತಿ ಆಗ್ತಾ ಇರಿ. ಅಲ್ಲಿಯವರೆಗೆ ಉಳಿದವರು ಕೆಲವರಾದ್ರೂ ಪ್ರವೃತ್ತಿಯಲ್ಲಿ ಇರ್ತಾರೆ. ಆದ್ರಿಂದ ಅವರ ಪ್ರವೃತ್ತಿಗಾಗಿ ನೀವು ನಿವೃತ್ತರಾಗ್ತಾ ಇರಿ. ಗೋಪಾಲಣ್ಣನೂ ಅಷ್ಟೇ, ಒಂದು ತಿರುಗಾಟ ಮಾಡು ಅಂತ ಹೇಳುವಾಗ ಒಮ್ಮೆ ಒಂದು ಸತಿ ಒಂದು ಅರವತ್ತರ ಅಭಿಮನ್ಯುಗೆ ಹದಿನಾರು ಬರಲಿ, ಒಂದು ಪೂರೈಸಿ ಬಿಡ್ತೇನೆ ಯಜಮಾನ್ರೆ ಅಂತ. ಅದಾಗಲಿ. ಈ ರಂಗಸ್ಥಳ ಅದನ್ನು ಬಯಸಿದ್ರೆ, ಅನಂತ ಪದ್ಮನಾಭ ಬಯಸಿದ್ರೆ ಅಲ್ಲ ಹೇಳಲಿಕ್ಕೆ ನೀವು ಅಲ್ಲ, ಬೇಡ ಹೇಳಲಿಕ್ಕೆ ನಾವು ಅಲ್ಲ. ಆದ್ರಿಂದ ಅದು ಗೊತ್ತಿಲ್ಲ ಯಾರ್ಯಾರು ಎಲ್ಲೆಲ್ಲಿ ನೀನೇ ಕುಣಿಸುವೆ ಜೀವರನ್ನು, ಅದು ಎಲ್ಲೆಲ್ಲಿ ಯಾರನ್ನು ಹೇಗೆ ಕುಣಿಸಬೇಕು ಅನ್ನೋದು ಅವನ ಸಂಕಲ್ಪ. ಅದು ಆಗುವಾಗ ಆಗುತ್ತದೆ, ಹೋಗುವಾಗ ಹೋಗ್ತದೆ. ಆದ್ರೆ ಮುಗಿಸುವ ಮೊದಲು ಒಂದು ಮಾತು ಹೇಳ್ತೇನೆ. ಕಲೆಯಿಂದ ಕಲಾವಿದನೂ ಅಲ್ಲ, ಕಲೆ ಕಲಾವಿದನಿಂದ ಯಾವ ಕಲಾವಿದನೂ ಅಲ್ಲ. ಸಮಸ್ತ ಕಲೆಯೂ ಕೂಡ ತನಗೆ ಬೇಕಾದವರನ್ನು ತಾನು ಆಯ್ದುಕೊಳ್ತದೆ, ತನಗೆ ಬೇಕಾದವರನ್ನು ತಾನು ಇಟ್ಟುಕೊಳ್ತದೆ, ತನಗೆ ಬೇಡದವರನ್ನು ತಾನು ಬಿಡುತ್ತದೆ. ನಾವು ಕಲೆಗೆ ನಮ್ಮನ್ನು ಅರ್ಪಿಸಿಕೊಳ್ತಾ ಸಾಗಿದಷ್ಟು ಕಲೆ ನಾವು ಅದರೊಳಗೆ ಇದ್ದೇವೆ ಅನ್ನುವ ಸಾರ್ಥಕತೆಯಿಂದ ಬೆಳೀತಾ ಹೋಗ್ತೇವೆ. ಕಲಾವಿದ ಕಲಾವಿದನಿಗೆ ಪ್ರಾಯಶಃ ಅದಕ್ಕಿಂತ ದೊಡ್ಡ ಆಸ್ತಿ ಸಮ್ಮಾನಗಳು ಬೇರೆ ಇರ್ಲಿಕ್ಕಿಲ್ಲ. ನಾವು ಒಂದು ಮೇಳ ಈ ವ್ಯವಸ್ಥೆ ನಡೆಸುವಲ್ಲಿ ನಿಮ್ಮಲ್ಲಿ ಪ್ರಜ್ಞಾವಂತ ಪ್ರೇಕ್ಷಕರಲ್ಲಿ ಬೇಡಿಕೊಳ್ಳುವುದಿದೆ, ಯಕ್ಷಗಾನ ಗೆಲ್ಲಿ. ಯಾವುದೋ ಒಂದು ಮೇಳ ಗೆಲ್ಲಬೇಕು, ಯಾವುದೋ ಒಂದು ಪ್ರಸಂಗ ಗೆಲ್ಲಬೇಕು, ಯಾರೋ ಒಬ್ಬ ಗೆಲ್ಲಬೇಕು ಅನ್ನೋದಕ್ಕಿಂತಲೂ ಯಕ್ಷಗಾನ ಗೆಲ್ಲಿ. ಯಕ್ಷಗಾನ ತನ್ನ ಅಂತಃಸತ್ವದಿಂದ ಈವರೆಗೆ ಬದುಕಿದೆ, ಮುಂದೆಯೂ ಬದುಕುತ್ತದೆ. ನಮಗೊಂದು ಭ್ರಮೆ ಇರಬಹುದು, ನಾವಿರುವುದರಿಂದ ಯಕ್ಷಗಾನ ಉತ್ತರಾಯ ಸ್ಥಿತಿಯಲ್ಲಿ ಉಂಟು, ನಾವು ಹಾಗೆ ಮಾಡ್ತೇವೆ, ನಾವು ಹೀಗೆ ಮಾಡ್ತೇವೆ ಅಂತ. ಬೆಳಿಗ್ಗೆ ಅನಂತ ಪದ್ಮನಾಭನ ಎದುರು ಯಜಮಾನರಿಗೆ ಹೇಳಿದ ಮಾತನ್ನು ಇಲ್ಲಿ ಹೇಳ್ತಾ ಇದ್ದೇನೆ. ಮೂವತ್ತೇಳನೇ ವರ್ಷದ ತಿರುಗಾಟವನ್ನ ಯಜಮಾನರು ಮಾಡ್ತಾ ಇದ್ದಾರೆ. ನನಗೀಗ ಮೂವತ್ತೇಳನೇ ವರ್ಷ ನಡೀತಾ ಉಂಟು. ನನ್ನ ಜೀವಿತಾವಧಿ, ನನ್ನ ಪ್ರಾಯ ಈ ಮೇಳಕ್ಕಿರುವ ಇತಿಹಾಸ. ಹಾಗಾದ್ರೆ ಒಂದು ಯಕ್ಷಗಾನಕ್ಕೂ ಒಂದು ಸಂಸ್ಥೆಗೂ ಎಂತಹ ಅದ್ಭುತ ಶಕ್ತಿ ಉಂಟು ಅಂತ ಹೇಳಿದ್ರೆ ಅದನ್ನು ಯಾರೂ ಎತ್ತರಿಸಬೇಕಾಗ್ಲಿಲ್ಲ. ನಾನೆಲ್ಲ ಕಡೆ ಹೇಳುವ ಮಾತು ಹೇಳ್ತೇನೆ, ಯಕ್ಷಗಾನವನ್ನ ಉಳಿಸಿ ಉಳಿಸಿ ಅನ್ನೋ ಹೋರಾಟದ ಅವಶ್ಯಕತೆ ಇಲ್ಲ. ಯಕ್ಷಗಾನ ತನ್ನ ಅಂತಃಸತ್ವದಿಂದ ಉಳೀತದೆ. ಯಕ್ಷಗಾನ ಬೆಳೆಸುವುದಕ್ಕಾದ್ರೆ ಬೆಳೆಸೋಣ, ಸಾಧ್ಯ ಆದ್ರೆ ಯಕ್ಷಗಾನ ಬೆಳೆಸುವಲ್ಲಿ ಕೈ ಜೋಡಿಸೋಣ. ಯಕ್ಷಗಾನದ ಅಭಿಮಾನಿಗಳಾಗಿ, ಕಲೆಯ ಅಭಿಮಾನಿಯಾಗಿ ಕಲೆಯ ವ್ಯಾಪ್ತಿ ವಿಸ್ತಾರ ಆಗುವುದಕ್ಕೆ ಪ್ರಯತ್ನಿಸಿ. ಯುವಜನತೆ ಯಕ್ಷಗಾನದಿಂದ ದೂರ ಆಗಿದೆ ಅನ್ನೋದು ಪೂರ್ಣ ಸತ್ಯ ಅಲ್ಲ. ಯುವಜನತೆ ಯಕ್ಷಗಾನವನ್ನು ನೋಡುವುದೇ ಇಲ್ಲ ಅನ್ನೋದು ಪೂರ್ಣ ಸತ್ಯ ಅಲ್ಲ. ಹಾಗಂತ ಯುವಜನತೆ ಯಕ್ಷಗಾನದ ಹತ್ತಿರ ಇದ್ದಾರೆ ಅನ್ನೋದು ಕೂಡ ಸತ್ಯ ಅಲ್ಲ. ಆದಷ್ಟು ನಮ್ಮವರಿಗೆ ಯಕ್ಷಗಾನದ ಪರಿಚಯ ಮಾಡಿಸೋಣ. ಯಕ್ಷಗಾನವನ್ನ ನಾವು ನಮ್ಮ ಮಕ್ಕಳಿಗೆ ಕೈದಾಟಿಸೋಣ. ಎಂ ಕೆ ಅವರು ಪುಸ್ತಕ ಬರೀತಾ ಇದ್ದಾರಂತೆ, ಬರೀಲಿ. ಪೆರಡೂರಿನಲ್ಲಿ ಇತ್ತೀಚೆಗೆ ಆದ ಒಂದು ಸಭೆಯಲ್ಲಿ ಗೋಪಾಲಣ್ಣನ ಬಗ್ಗೆ ನಾನು ಹೇಳಿದ್ದೆ, ಗೋಪಾಲಣ್ಣನ ಬಗ್ಗೆ ಒಂದು ಗ್ರಂಥ ಆಗಬೇಕು ಅಂತ. ನಾನೇ ಹೇಳಿದ್ದೆ, ನೀವು ಮಾತ್ ಒಪ್ಪಿಕೊಳ್ಳಿ ಗೋಪಾಲಣ್ಣ, ಅದನ್ನು ಮುಂದುವರಿಸುವ ಕೆಲಸ ನನಗೆ ಬಿಡಿ ಅಂತ. ಯಾಕಂದ್ರೆ ಯಕ್ಷಗಾನದಲ್ಲಿ ಒಬ್ಬೊಬ್ಬ ಕಲಾವಿದ ಒಂದೊಂದು ವಿಶ್ವವಿದ್ಯಾಲಯ.
ಬೇರೆ ಯಾವುದರಲ್ಲಿಯೂ ಸಿಕ್ಕದೇ ಇರುವಂತಹ ವಿಶೇಷತೆ. ಎಂ ಕೆ ಅವರ ಜೀವನ ಚರಿತ್ರೆ, ಗೋಪಾಲಣ್ಣನ ಜೀವನ ಚರಿತ್ರೆ ಪ್ರಾಯಶಃ ಒಂದು ಪಿ ಎಚ್ ಡಿ ಥೀಸಿಸ್ಗಿಂತ ದೊಡ್ಡದು. ಡಾಕ್ಟರೇಟ್ ಇವತ್ತು ಅವ ಹೋದ, ಇವ ಬಂದ, ಇವ ಮಲಗಿದ ಅನ್ನೋದಕ್ಕೆ ಡಾಕ್ಟರೇಟ್ ಸಿಗ್ತದೆ. ಆದ್ರೆ ಅದಲ್ಲ, ಡಾಕ್ಟರೇಟಿಗಾಗಿ ಜೀವನ ಮಾಡಿದ್ದಲ್ಲ, ಅವರ ಜೀವನವೇ ಹತ್ತೆಂಟು ಡಾಕ್ಟರೇಟಿಗೆ ಸಮಾನವಾದ ಆದರ್ಶ ಜೀವನ. ಅದನ್ನು ಬೆಳೆಸಿದವರು. ಅದನ್ನು ನಾವು ಕೈದಾಟಿಸಬೇಕಾದ ಅನಿವಾರ್ಯತೆ ಯುವಜನಾಂಗಕ್ಕೆ ನಮಗುಂಟು. ಕಲೆಗಾಗಿ ಜೀವ ತೆತ್ತವರಿದ್ದಾರೆ, ಕಲೆಗಾಗಿ ಬದುಕನ್ನೇ ಮುಡಿಪಾಗಿಟ್ಟವರಿದ್ದಾರೆ. ಇವತ್ತು ಕಲೆ ಕಲಾವಿದನಿಗೆ ಬಹಳ ಸುಲಭ ಸೌಕರ್ಯಗಳುಂಟು, ನಾವು ಒಪ್ಪಿಕೊಳ್ಬೇಕು. ಕಲಾವಿದನಿಗೆ ಇವತ್ತು ಆ ಕಷ್ಟ ಇಲ್ಲ. ಎಂ ಕೆ ಅವರು ಗೋಪಾಲಣ್ಣನ ಹತ್ರ ಕೇಳಿದ್ರೆ ಅನುಭವ ಹೇಳಿ ಯಾರು. ಇವತ್ತು ಕಲಾವಿದನಿಗೆ ಸಂಬಳದಲ್ಲಿ ಯಾವ ಕೊರತೆ ಇಲ್ಲ, ಉಳಿದ ಸೌಲಭ್ಯದಲ್ಲಿ ಕೊರತೆ ಇಲ್ಲ, ಅಭಿಮಾನಿಗಳಲ್ಲಿಯೂ ಕೊರತೆ ಇಲ್ಲ, ಪ್ರಚಾರ ಮಾಧ್ಯಮಗಳಲ್ಲಿಯೂ ಕೊರತೆ ಇಲ್ಲ. ಸೋಷಿಯಲ್ ಮೀಡಿಯಾಗಳಿರುವುದರಿಂದ ಬಹಳಷ್ಟು ಪ್ರಚಾರ ಉಂಟು. ಹಿಂದೆ ಇದು ಯಾವುದೂ ಇಲ್ಲದೆ, ಇದ್ಯಾವುದು ಹೇಳಿದ ಯಾವುದು ಸಂಬಳವೂ ಇಲ್ಲ, ಪ್ರಚಾರ ಇಲ್ಲ, ಕಲಾವಿದ ಯಾರು ಅಂತಲೇ ಗೊತ್ತಾ, ಮೇಳದವ ಅಂತ ಹೇಳುವಷ್ಟು ಕೇಳಿಸಿಕೊಂಡು, ಯಾವ ಅಭಿಮಾನಿಗಳ ಹಿನ್ನೆಲೆ ದಂಡಲಿದ್ದು ನಾನಿದ್ದೇನೆ ಅಂತ ಹೇಳುವ ಅಭಿಮಾನಿಗಳಿಲ್ಲದೆ, ಯಾವ ಸೌಕರ್ಯಗಳಿಲ್ಲದೆ, ಯಾವುದೋ ಊರಿಂದ ಊರು ಬಿಟ್ಟು ಫೋನ್ ಕಾಂಟ್ಯಾಕ್ಟ್ ಬಿಡಿ, ಫೋನೇ ಇಲ್ಲದ ಕಾಲದಲ್ಲಿ ಒಂದು ಲೆಟರ್ ಕೂಡ ಬರೀಲಿಕ್ಕಾಗದ ಸ್ಥಿತಿಯಲ್ಲಿ ಕಲೆಗಾಗಿ ತಮ್ಮನ್ನು ತೆತ್ತ ಅಸಂಖ್ಯಾತ ಕಲಾವಿದರು ಯಕ್ಷಗಾನದಲ್ಲಿ ಆಗಿ ಹೋಗಿದ್ದಾರೆ, ನಮಗೆ ಗೊತ್ತಿಲ್ಲದೆ ಇರುವವರು. ಅಂಥವರು ಕಟ್ಟಿ ಬೆಳೆಸಿದ ಕಲೆ ಇದು, ಅಂಥವರು ಜೀವ ತೆತ್ತು ರಕ್ತ ತೆತ್ತು ಕಟ್ಟಿದ ಬೆಳೆ ಬೆಳೆ ಇದು. ಇದನ್ನು ನಾವು ಬೆಳೆಸ್ತೇವೆ ಅಂತ ಹೇಳಿದ್ರೆ ಅಹಂಕಾರ ಆಗುತ್ತದೆ. ಆದ್ರಿಂದ ಅವನ ಮುಂದೆ ಅಹಂಕಾರ ಮಾಡ್ಲಿಕ್ಕೆ ನಾವು ಯಾರೂ ಅಲ್ಲ. ಕಲೆಯನ್ನು ಪ್ರೀತಿಸಿ, ಯಕ್ಷಗಾನವನ್ನು ಪ್ರೀತಿಸಿ, ಯಕ್ಷಗಾನವನ್ನು ಬೆಳೆಸಿ, ಯಕ್ಷಗಾನಕ್ಕಾಗಿ ನಮ್ಮ ಮಕ್ಕಳಿಗೆ ಯಕ್ಷಗಾನವನ್ನು ಪರಿಚಯಿಸಿ. ಇದರಿಂದ ನಮಗೆ ವೈಯಕ್ತಿಕ ಲಾಭ ಉಂಟು. ಇನ್ನೂ ಒಂದು, ಈಗ ನಾವು ನಮ್ಮ ಪ್ರಾಯದಲ್ಲಿರುವವರು ಪ್ರಾಯಶಃ ಇನ್ನೊಂದು ಮೂವತ್ತು ವರ್ಷ ಕಳೆಯುವಾಗ ಅಥವಾ ಇಪ್ಪತ್ತೈದು ವರ್ಷ ಕಳೆಯುವಾಗ ನಾವು ನಮ್ಮ ಮನೆಯಲ್ಲಿಯೇ ಮಕ್ಕಳೊಟ್ಟಿಗೇ ಜೀವನ ಮಾಡಬೇಕು ಅಂತಾದ್ರೆ, ವೃದ್ಧಾಶ್ರಮದಲ್ಲಿ ಜೀವನ ಕಳೀಬಾರದು ಅಂತಾದ್ರೆ ಮಕ್ಕಳಿಗೆ ಯಕ್ಷಗಾನ ತೋರಿಸಿ. ಯಾವ ಧಾರಾವಾಹಿ, ಯಾವ ಚಲನ ಚಲನಚಿತ್ರವು ಯಾವುದೇ ಮಾಧ್ಯಮ ತೋರಿಸದೇ ಇರುವ ಸಂಸ್ಕಾರ ಆದರ್ಶವನ್ನು ಯಕ್ಷಗಾನ ತೋರಿಸ್ತದೆ. ಕೈದಾಟಿಸೋಣ. ಕಲೆ ಕಲಾವಿದರ ಜೀವನ ಬದುಕು ಒಳ್ಳೇದಾಗ್ಲಿ. ಕರೋನೋತ್ತರವಾಗಿ ನೆನಪಿಸಬಾರದು ಅಂದ್ರೂ ನೆನಪಾಗ್ತದೆ. ಎರಡು ವರ್ಷದ ಕರೋನೋತ್ತರವಾಗಿ ಹೊರಟ ತಿರುಗಾಟ, ಪ್ರತಿಕೂಲ ವಾತಾವರಣ ತುಂಬಾ ಉಂಟು, ಯಜಮಾನರಿಗೆ ಬಹಳಷ್ಟು ಟೆನ್ಷನ್ ಉಂಟು. ಯಾಕೆ ಅಂತ ಹೇಳಿದ್ರೆ ಒಂದು ಸಂಸ್ಥೆಯನ್ನು ಕಟ್ಟಿ ಬೆಳೆಸುವಲ್ಲಿ ಈಗ ನಾಳೆ ಆಟ ಆಗ್ತದ ಇಲ್ವಾ ಅನ್ನುವ ಟೆನ್ಷನ್ ಇರ್ತದೆ. ಯಾಕಂದ್ರೆ ಇವತ್ತಿನ ಹಾಗೆ ಏಳು ಗಂಟೆಗೆ ಎಂಟು ಗಂಟೆಗೆ ಮಳೆ ಬಂದ್ರೆ ಆಟ ಮಾಡುವುದು ಹೇಗೆ? ಈ ಎಲ್ಲ ಸಂದಿಗ್ಧತೆಯಲ್ಲಿ ಮೇಳ ವ್ಯವಸ್ಥೆ ನಡೀಬೇಕು ಅನ್ನೋ ಕಾರಣಕ್ಕೆ ಹಠ ತೊಟ್ಟು ಹೊರಟದ್ದು. ಬಡಗುತಿಟ್ಟಿನಲ್ಲಿ, ತೆಂಕುತಿಟ್ಟಿನಲ್ಲಿ ಒಟ್ಟಾರೆಯಾಗಿ ಹೇಳಿದ್ರೆ ಉಳಿದದ್ದು ಎರಡೇ ಎರಡು ಡೇರೆ ಮೇಳಗಳು. ನಾವು ಹತ್ತೆಂಟು ಡೇರೆ ಮೇಳಗಳನ್ನು ಕಂಡ ಯಕ್ಷಗಾನ ಎರಡಕ್ಕೆ ಬಂದಿದೆ. ನಾವು ಅದನ್ನು ಉಳಿಸಿಕೊಳ್ಳಬೇಕಾದ ಹೊಣೆಗಾರಿಕೆ ಯಕ್ಷಗಾನದ ಕಲಾಭಿಮಾನಿಗಳಾದ ನಮಗುಂಟು. ನಾವು ಅದನ್ನು ಉಳಿಸಿಕೊಳ್ಳೋಣ, ನಾವು ಅದನ್ನು ಬೆಳೆಸೋಣ. ಅನಂತ ಪದ್ಮನಾಭ ಅನುಗ್ರಹಿಸಿ ಈ ವಾತಾವರಣ ಪ್ರತಿಕೂಲಾದಿಗಳೆಲ್ಲ ಹೋಗಿ ಒಳ್ಳೆ ವಾತಾವರಣ ಸೃಷ್ಟಿಯಾಗಿ ಯಾವುದೇ ಇನ್ನು ಬರಬರುವ ಹೊಸ ಹೊಸ ಆಲ್ಟರ್ಡ್ ವೈರಸ್ಗಳು ಬಾರದೆ, ವರ್ಷನ್ಗಳು ಹುಟ್ಟಿಕೊಳ್ಳದೆ, ಅದೆಲ್ಲವೂ ಶಮನ ಆಗಿ ಇನ್ನು ಮತ್ತೆ ಪುನಃ ಬರೇ ಮೇಲೆ ಬರೆ ಹಾಗೆ ಲಾಕ್ಡೌನು ಮತ್ತೊಂದು ಮಗದೊಂದು ಯಾವುದೂ ಆಗದೆ ನಿರಾತಂಕವಾಗಿ ನಿರಂತರವಾಗಿ ಈ ತಿರುಗಾಟಗಳು, ಯಕ್ಷಗಾನದ ಎಲ್ಲ ಮೇಳಗಳ ತಿರುಗಾಟ ನಡೆಯಲಿ, ಯಕ್ಷಕಲೆ ನಿರಂತರವಾಗಲಿ, ಕರಾವಳಿಯ ಉದ್ದಗಲಕ್ಕೆ ಚಂಡೆ ಮದ್ದಲೆಗಳ ನಾದ ರಾತ್ರಿ ಕೇಳ್ತಾ ಇರಲಿ. ಅದು ಪ್ರಾಯಶಃ ಒಂದು ಪಾಸಿಟಿವ್ ಎನರ್ಜಿಯನ್ನು ಕರಾವಳಿ ತುಂಬ ಕೊಡುತ್ತದೆ. ಕರಾವಳಿಯಲ್ಲಿ ಬದುಕಿದ ನಮಗೆಲ್ಲ ಬದುಕು ಪಾಸಿಟಿವ್ ಆಗಲಿ, ಕರೋನಾ ಒಂದು ಬಿಟ್ಟು ಉಳಿದದೆಲ್ಲ ಪಾಸಿಟಿವ್ ಆಗಲಿ ಅಂತ ಕೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ಅವಕಾಶಕ್ಕೆ ಅನಂತ ಧನ್ಯವಾದಗಳು. ಯಕ್ಷಗಾನಂ ಗೆಲ್ಗೆ, ಯಕ್ಷಗಾನಂ ಬಾಳ್ಗೆ.